ಖ್ಯಾತ ಕವಿಗಳು ವೈದ್ಯರು ಆದಂಥ ಶ್ರೀಯುತ ಡಾಕ್ಟರ್ ಸುರೇಶ್ ನೆಗರು ನೆಗರುಮುಣಿಯವರ ಮುಕ್ತಕ ಎರಡು ಮುಕ್ತಕಗಳು ಮೊದಲನೇ ಮುಕ್ತಕ ವಾಚನದಲ್ಲಿ ಶ್ರೀನಿವಾಸ ಶಾಮ ಜನಮನದಿ ಉಳಿವಂತೆ ಘನತೆಯಲ್ಲಿ ನಲಿವಂತೆ ಇನನಂತೆ ಹೊಳೆಯುವೆಡೆ ಇರಲಿ ಸನ್ನಡತೆ ಜನಮನದಿ ಉಳಿವಂತೆ ಘನತೆಯಲಿ ನಲಿವಂತೆ ಇನನಂತೆ ಹೊಳೆಯುವೆಳೆ ಇರಲಿ ಸನ್ನಡತೆ ಧನದಾಹವನು ಬಿಟ್ಟು ಮನವು ತಿಳಿಯಾದಾಗ ಧನದಾಹವನು ಬಿಟ್ಟು ಮನವು ತಿಳಿಯಾದಾಗ ಜನಪ್ರೀತಿ ದಕ್ಕುವುದು ಧೀರ ತಮ್ಮ ಜನಪ್ರೀತಿ ದಕ್ಕುವುದು ಧೀರ ತಮ್ಮ ಧನ್ಯವಾದಗಳು